ಹಾಯ್, ಯಾರೆಲ್ಲ ಹೊಸ್ದಾಗಿ ನಾಟಿ ಕೋಳಿ ಸಾಕಿದ್ದೀರಾ ಅವ್ರ ವಿಡಿಯೋ ನೋಡಿ. ತುಂಬ ಹಳಬ್ರಿಗೆಲ್ಲ, ತುಂಬ ವರ್ಷ ಸಾಕಿರೋರೆಲ್ಲ ಗೊತ್ತಿರುತ್ತೆ ಕೆಲವೊಂದು ಪ್ರಿಕಾಕ್ಷನು. ಇವಾಗ ಹೊಸ್ದಾಗಿ ಸಾಕ್ಬೇಕಂತ ಅನ್ಕೊಂಡಿರ್ತಾರಲ್ಲ ಅವ್ರಿಗೆ ವಿಡಿಯೋ ಮಾಡ್ತಿರೋದು. ಏನಂದರೆ, ಈ ಡಿಸೆಂಬರ್ ಕಳೆದೋಯ್ತು, ಜನವರಿ ಫೆಬ್ರವರಿಲಿ ಈ ಕೋಳಿ ಮರಿಗಳು ಮತ್ತು ಕೋಳಿನ ತುಂಬ ಕೇರ್ಫುಲ್ ನೋಡ್ಕೋಬೇಕು. ಯಾಕೆಂದರೆ ಈ ಟೈಮಲ್ಲಿ ತುಂಬ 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 ಕೊರೆ ಚಳಿ ಆಗ್ತಾ ಇರುತ್ತೆ, ತುಂಬ ಇಬ್ನಿ ಬೀಳ್ತಾ ಇರುತ್ತೆ. ಈ ಟೈಮಲ್ಲೇ ಜಾಸ್ತಿ ಕೋಳಿಗಳಿಗೆ ರೋಗ ಬರುವಂಥ ಚಾನ್ಸಸ್ ಜಾಸ್ತಿ, ಡಿಸೀಸ್ ಬರುವಂಥದ್ದು. ಅದರಲ್ಲೂ ಕೂಡ ಮರಿಗಳಿಗಂತೂ ತುಂಬ ಬರ್ತದೆ. ಸೊ ನಾವು ಅದಕ್ಕೆ ಏನು ಮಾಡ್ಬೇಕಂದ್ರೆ, ಫಸ್ಟ್ ಆಫ್ ಆಲು ಕೋಳಿಗಳನ್ನ ಅರ್ಲಿ ಮಾರ್ನಿಂಗ್, ಅಂದರೆ ಬೆಳಗಿನ ಜಾವ 4 ಗಂಟೆಗೆ, ಸಾರಿ ಅರ್ಲಿ ಮಾರ್ನಿಂಗು, ಇವಾಗ ನಾವು ರೆಗ್ಯುಲರ್ ಆಗಿ ಒಂದು 6 ಗಂಟೆಗೆ ಓಪನ್ ಮಾಡಿ ಬಿಟ್ಬಿಡ್ತೀವಿ, 6 ಗಂಟೆ 7 ಗಂಟೆಗೆ. ಸೊ ಆ ಥರ ಯಾವುದೇ ಕಾರಣಕ್ಕೂ ಈ ಜನವರಿ ತಿಂಗಳಲ್ಲಿ ಕೋಳಿಗಳನ್ನ ಆಚೆ ಬಿಡೋಕೆ ಹೋಗಬೇಡಿ. ಯಾಕೆಂದರೆ ತುಂಬ ಕೊರೆ ಬೀಳ್ತಾ ಇರ್ತದೆ, ತುಂಬ ಕೋಲ್ಡ್ ಇರುತ್ತೆ. ಆಚೆ ಬಿಟ್ಟಾಗ ಅವು ಸಡನ್ಲಿ ಬಿಟ್ಟ ತಕ್ಷಣ ಮೇಯೋದಕ್ಕೆ ಹೋಗ್ತವೆ. ಮೇಯೋದಕ್ಕೆ ಹೋದಾಗ ಸೊಪ್ಪು ಗಿಪ್ಪೆಲ್ಲ ತಿನ್ನೋಕೆ ಹೋದಾಗ, ತಿಂತ ಹಸಿರು ತಿನ್ನೋಕೆ ಹೋದಾಗ ಅದ್ರ ಮೇಲೆ ಇಬ್ನಿ ಕೂತಿರುತ್ತೆ. ತುಂಬ ಅದು ಅಂದರೆ ತುಂಬ ಕೋಲ್ಡ್ ಇರುತ್ತೆ, ತುಂಬ ತಣ್ಣಗಿರುತ್ತೆ. ಆ ಥರದ್ನ ತಿಂದಾಗ ಆ ಕೋಳಿ ಏನಾಗುತ್ತೆ ಅಂದರೆ ಕೋಲ್ಡ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ. ಕೋಲ್ಡ್ ಆದ್ರೆ ಏನಾಗುತ್ತೆ, ಕಟ್ಕೊಳ್ಳುತ್ತೆ ಅದು, ಮೇವು ಮೇಯೋದಕ್ಕಾಗಲ್ಲ, ಉಸಿರಾಡೋಕ್ಕಾಗಲ್ಲ, ಕಣ್ಣತ್ರ ಕಿವಿ ಕಟ್ಕೊಳ್ಳುತ್ತೆ. ಈ ಥರ ತುಂಬ ಹಲವಾರು ರೋಗಗಳು ಬರುತ್ತೆ ಕೋಳಿಗಳಿಗೆ. ಅದರಿಂದ ಏನು ಹೇಳ್ತೀನಿ ಅಂದರೆ, 8 ಗಂಟೆವರೆಗೂ ಕೂಡ, 8, 8:30 ತನಕ ಬಿಸಿಲು ಚೆನ್ನಾಗಿ ಬರೋವರೆಗೂ ಕೂಡ ಕೋಳಿಗಳನ್ನ ಯಾವುದೇ ಕಾರಣಕ್ಕೂ ಈ ಟೈಮಲ್ಲಿ ಅಂತೂ ಬಿಡೋಕೆ ಹೋಗ್ಬಿಡಿ ಆಚೆ. ಅದ್ರಲ್ಲೂ ಕೂಡ ಕೋಳಿ ದೊಡ್ಡ ಕೋಳಿ ಬಿಟ್ರು ಕೂಡ ಮರಗಳು ಅಂತ ಯಾವುದೇ ಕಾರಣಕ್ಕೆ ಬಿಡೋಕೆ ಹೋಗ್ಬಿಡಿ. ನಾನಂತೂ 8 ಗಂಟೆವರೆಗೂ ಕೂಡ ಕೋಳಿ ಆಚೆ ಬಿಡೋದಿಲ್ಲ ಶೆಡ್ಡಿಂದ ಆಚೆಗೆ. 8 ಗಂಟೆ 8:30 ಆಚೆ ಬಿಡೋದು ಶೆಡ್ಡಿಂದ ಆಚೆ. ಏನಕ್ಕೆ ಅಷ್ಟು ಬಿಸಿಲು ಚೆನ್ನಾಗಿ ಬಂದಿರುತ್ತೆ, ಇಬ್ನಿ ಎಲ್ಲ ಮೇಲ್ಗಡೆ ಬಿದ್ದಿದ್ದೆಲ್ಲ ಆಲ್ಮೋಸ್ಟು ಡ್ರೈ ಆಗಿರುತ್ತೆ. ಅದರಿಂದ ಮರುಗಳಂತ ನಾನು 8:30 ಎತ್ತದ್ರೆ ಬಿಡೋದು, ಈಚೆಗೆ ಬಿಡೋದೇ ಇಲ್ಲ. ಅದಾದ್ಮೇಲೆ ನಾವು ಇವಾಗ ನೀರು ಇಟ್ಟಿರ್ತೀವಿ ಅನ್ಕೊಳ್ಳಿ, ನೀರನ್ನ ಈ ಸಂಜೆ ರಾತ್ರಿ ಹೊತ್ತು ಏನು ಮಾಡಿರ್ತೀವಿ, ನಿನ್ನೆ ರಾತ್ರಿ ಇಟ್ಟಿರೋ ನೀರನ್ನ ಬೆಳಿಗ್ಗೆ ಹಂಗೆ ಕಂಟಿನ್ಯೂ ಮಾಡಿಬಿಟ್ಟಿರ್ತೀವಿ ಮರ್ತ್ಬಿಟ್ಟು. ಸೊ ಆ ಥರ ಯಾವುದೇ ಕಾರಣ ತಪ್ಪು ಮಾಡಕ್ಕೆ ಹೋಗ್ಬಿಡಿ. ಏನಕ್ಕೆ ಒಂದು ನೈಟ್ ಪೂರ್ತಿ ನೀರು ಆಚೆ ಇತ್ತು ಅಂದಾಗ ಫುಲ್ ಕೋಲ್ಡ್ ಇರುತ್ತೆ. ಸೊ ಆ ನೀರನ್ನ ಕೋಳಿ ಕುಡಿಬಾರ್ದು. ಕುಡ್ದಾಗ ಏನಾಗುತ್ತೆ, ಅದೇ ಹೇಳಿದ್ನಲ್ಲ, ಶೀತ ಆಗೋದು, ಅವಕ್ಕೆ ಏನೇನೋ ಆಗ್ತಾ ಇರ್ತದೆ, ರೋಗ ತುಂಬ ಬರುವಂಥ ಚಾನ್ಸಸ್ ಜಾಸ್ತಿ. ಅದರಿಂದ ಹೇಳ್ತಿದ್ದೀನಿ, ತುಂಬ ಈ 2 ತಿಂಗಳು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಕೋಳಿಗಳನ್ನ, ಕೇರ್ಫುಲ್ ನೋಡ್ಕೊಳ್ಳಿ. ಆದಷ್ಟು ಕೂಡ 8 ಗಂಟೆವರೆಗೂ ಕೂಡ ಈಚೆ ಬಿಡಕ್ಕೆ ಹೋಗ್ಬಿಡಿ. ಮತ್ತೆ ನೀರು ಫ್ರೆಶ್ ನೀರನ್ನ ಇಡಿ ಎಲ್ಲನೂ ಕೂಡ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much, love you all.